ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ದೇಶದ ಏಳುಬೀಳು ಆ ದೇಶವನ್ನು ಆಳುತ್ತಿರುವ ಆಡಳಿತಗಾರನ ಕೈಯಲ್ಲಿರುತ್ತದೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಉತ್ತಮ ಆಡಳಿತನಾದವನು ಯಾವೆಲ್ಲ ಗುಣಗಳನ್ನು ಹೊಂದಿರಬೇಕು? ನಿಮ್ಮಲ್ಲೂ ಈ ಗುಣಗಳಿವೆಯೇ? chanakya nitiಯು ನೈತಿಕ ಮತ್ತು ರಾಜಕೀಯ ವಿಚಾರಗಳನ್ನು ಒಳಗೊಂಡಿರುವ ಪ್ರಾಚೀನ ಭಾರತೀಯ ಪಠ್ಯವಾಗಿದೆ. ಈ ಗ್ರಂಥದಲ್ಲಿ ಚಾಣಕ್ಯರು ಮನುಷ್ಯನ ಜೀವನದ ವಿವಿಧ ವಿಚಾರಗಳ ಕುರಿತು ಮಾಹಿತಿಗಳನ್ನು ನೀಡಿದ್ದಾರೆ ಮತ್ತು ಒಬ್ಬ ವ್ಯಕ್ತಿ ಯಶಸ್ವಿ ಮತ್ತು ಸಮತೋಲಿತ ಜೀವನವನ್ನು ನಡೆಸಲು ಸಹಾಯ ಮಾಡುವ ನೀತಿಗಳ ಬಗ್ಗೆ ವಿವರಿಸಿದ್ದಾರೆ. chanakya nitiಯು ಶಿಕ್ಷಣ, ನೀತಿ, ಹಣ ಮತ್ತು ಸಮಾಜದಂತಹ ವಿವಿಧ ವಿಷಯಗಳನ್ನು ಆಧರಿಸಿದೆ. ಇಂದಿಗೂ ಈ ಪುಸ್ತಕವು ಜನರ ಜೀವನದಲ್ಲಿ ಮಾರ್ಗದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಸರಿಯಾದ ದಿಕ್ಕಿನಲ್ಲಿ ಸಾಗಲು ವ್ಯಕ್ತಿಯನ್ನು ಪ್ರೇರೇಪಿಸುತ್ತದೆ. ಆಚಾರ್ಯ ಚಾಣಕ್ಯರು ತಮ್ಮ chanakya nitiಯಲ್ಲಿ ದೇಶದ ಆಡಳಿತನಾದವನು ಯಾವೆಲ್ಲ ಗುಣಗಳನ್ನು ಹೊಂದಿರಬೇಕೆಂಬುದನ್ನು ವಿವರಿಸಲಾಗಿದೆ. ಹಾಗಾದರೆ ಆ ಗುಣಗಳು ಯಾವುವು? ನಿಮ್ಮಲ್ಲೂ ಆ ಗುಣಗಳು ಇವೆಯೇ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ Piece of success ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಆಗ ನಾವು ಹಾಕುವ ವಿಡಿಯೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊಟ್ಟ ಮೊದಲನೇದಾಗಿ ವಿದ್ಯಾವಂತ. ಆಡಳಿತಗಾರನ ಕುರಿತು ವಿದ್ಯಾವಂತನಾಗಿರಬೇಕು. ಇದರಿಂದ ಅವನು ದೇಶಕ್ಕೆ ಸೂಕ್ತವಾದ ಯೋಚನೆಗಳನ್ನು ರೂಪಿಸಬಹುದು ಮತ್ತು ದೇಶದ ಅಭಿವೃದ್ಧಿಯನ್ನು ಅರ್ಥ ಮಾಡಿಕೊಳ್ಳಬಹುದು. ಆಡಳಿತಗಾರನು ವಿದ್ಯಾವಂತನಾದಾಗ ಮಾತ್ರ ಅವನು ತನ್ನ ಸಾಮ್ರಾಜ್ಯವನ್ನು ವಿದ್ಯಾವಂತ ಸಾಮ್ರಾಜ್ಯವನ್ನಾಗಿ ಮಾರ್ಪಾಡು ಮಾಡುತ್ತಾನೆ. ವಿದ್ಯಾವಂತ ಆಡಳಿತಗಾರನಿದ್ದ ದೇಶವು ಎಂದಿಗೂ ಬಡತನವನ್ನು ಅನುಭವಿಸುವುದಿಲ್ಲ. ಎರಡನೆಯದು ದೂರದೃಷ್ಟಿ. ಒಬ್ಬ ಆಡಳಿತಗಾರನು ದೂರದೃಷ್ಟಿ ಗುಣವನ್ನು ಹೊಂದಿರುವುದು ತುಂಬಾ ಮುಖ್ಯವಾಗಿರುತ್ತದೆ. ಇದರಿಂದ ಅವನು ಭವಿಷ್ಯದ ಸಾಧ್ಯತೆಗಳನ್ನು ಅರ್ಥ ಮಾಡಿಕೊಳ್ಳಬಹುದು ಮತ್ತು ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಭವಿಷ್ಯದ ಆಲೋಚನೆಗಳನ್ನು ಹೊಂದಿರುವವನು ತನ್ನ ದೇಶ ಭವಿಷ್ಯದಲ್ಲಿ ಹೀಗೆ ಇರಬೇಕೆಂಬುದರ ಮೇಲೆ ಕೆಲಸ ಮಾಡುತ್ತಾನೆ.
ಮೂರನೆಯದು ಸಮರ್ಥ ನಾಯಕತ್ವ. ಆಡಳಿತಗಾರನು ಸಮರ್ಥನಾಗಿರಬೇಕು ಮತ್ತು ಉತ್ತಮ ನಾಯಕತ್ವ ಗುಣವನ್ನು ಹೊಂದಿರಬೇಕು. ಇದರಿಂದ ಅವನು ತನ್ನ ಜನರನ್ನು ಸಂಘಟಿಸಬಹುದು ಮತ್ತು ಅವರಿಗೆ ಮಾರ್ಗದರ್ಶನ ನೀಡಬಹುದು. ಕಠಿಣ ಪರಿಸ್ಥಿತಿ ಎದುರಾದಾಗ ಅವನಿಗೆ ತನ್ನ ದೇಶವನ್ನು ಸಂಘಟಿಸುವ ಸಾಮರ್ಥ್ಯವಿರುತ್ತದೆ. ಇನ್ನು ಮೂರನೆಯದು ಸಂವಹನ. ಆಡಳಿತಗಾರನು ತನ್ನ ಜನರೊಂದಿಗೆ ನಿಯಮಿತವಾಗಿ ಮತ್ತು ಸಕ್ರಿಯವಾಗಿ ಸಂವಹನ ನಡೆಸುತ್ತಿರಬೇಕು. ಇದರಿಂದ ಅವನು ಅವರ ಸಮಸ್ಯೆಗಳನ್ನು ಮತ್ತು ಅಗತ್ಯತೆಗಳನ್ನು ಸಮಯಕ್ಕೆ ಸರಿಯಾಗಿ ಅರ್ಥ ಮಾಡಿಕೊಳ್ಳಬಹುದು ಮತ್ತು ಅವರಿಗೆ ಸಹಾಯ ಮಾಡಬಹುದು. ಇನ್ನು ಮೂರನೆಯದು ಶಕ್ತಿ. ದೇಶದ ಭದ್ರತೆ ಮತ್ತು ಪರಿಸ್ಥಿತಿಯನ್ನು ನಿಭಾಯಿಸಲು ಆಡಳಿತಗಾರನಿಗೆ ಸಾಕಷ್ಟು ಶಕ್ತಿ ಮತ್ತು ಸಾಮರ್ಥ್ಯ ಇರಬೇಕು. ಎಂಥವುದೇ ಯುದ್ಧ ನಡೆದರೂ ಅವನು ಅದರೊಂದಿಗೆ ಹೋರಾಡಿ ಗೆಲ್ಲುವ ಶಕ್ತಿ ಇರಬೇಕು. ಶತ್ರುಗಳನ್ನು ನಾಶ ಮಾಡುವಷ್ಟು ಸಾಮರ್ಥ್ಯ ಅವನಲ್ಲಿರಬೇಕು. ಇನ್ನು ಕೊನೆಯದಾಗಿ ಏಳಿಗೆಯ ಗುರಿ. ದೇಶದ ಮತ್ತು ಸಮಾಜದ ಪ್ರಗತಿಯನ್ನು ಹೆಚ್ಚಿಸುವುದು ಹೆಚ್ಚಿಸುವುದು ಆಡಳಿತಗಾರನ ಮುಖ್ಯ ಗುರಿಯಾಗಿರಬೇಕು. ಅದಕ್ಕಾಗಿ ಅವನು ಸರಿಯಾದ ಮಾರ್ಗ ಮತ್ತು ನೀತಿಗಳನ್ನು ಅನುಸರಿಸಬೇಕು. ಸರಿಯಾದ ಯೋಜನೆಗಳನ್ನು ರೂಪಿಸುವ ಮೂಲಕ ಗುರಿಯನ್ನು ತಲುಪಬೇಕು. Please subscribe, like and share.